ಪರಿಶುದ್ಧ ಕಡಲೆ ಹಿಟ್ಟಿನಿಂದ ತಯಾರಾಗಿದೆ Sadguru Ayurveda gram flour soap.
Shri Sai ಮಕ್ಕಳ ಪ್ರಪಂಚ, ಸಾಯಿ ಕಿಡ್ಸ್ ವರ್ಲ್ಡ್.
ಶ್ರೀ ಸಾಯಿ ಮಕ್ಕಳ ಪ್ರಪಂಚ, Shri Sai kids world.
G V ಟಿವಿಗೆ ಸ್ವಾಗತ. ನಾನು Hosadurga Raghu.
Baba Saheb Ambedkar ಅವರಿಗೆ, ಕೆ ಎಸ್ ನವೀನಣ್ಣನವರಿಗೆ, ಕೆ ಎಸ್ ನವೀನಣ್ಣನವರಿಗೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ನರೇಂದ್ರ ಮೋದಿ ಅವರಿಗೆ.
ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳನ್ನು ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಇಹುದಯ್ಯ ಎಲ್ಲ ಸುಖ, ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳನ್ನು ಬೆಳಗುವ ಬೆಳಕ.
ब्रह्मरूपस्त्वं ज्योतिषां प्रभुरव्ययः, आरोग्यं देहि पुत्रांश्च मतिं स्वच्छां हि मे सदा।
ಏನು ಪ್ರಾಸ್ತಾವಿಕ ಹುಟ್ಟಿದಬ್ಬದಲ್ಲಿ ಅಂತ ದೇವರು ಹೇಳ್ತಾನೆ, ಭೂಮಿಯ ಮೇಲೆ ಬರುವ ಮಳೆ ನಮ್ಮದಲ್ಲ, ಬೆಳೆ ನಮ್ಮದಲ್ಲ, ಗಾಳಿ ಬೆಳಕು ಬೆಂಕಿ ನಮ್ಮದಲ್ಲ, ಆದರೂ ನನ್ನದು ನಮ್ಮದು ಅನ್ನೋ ಸ್ವಾರ್ಥದೊಂದಿಗೆ ಜೀವಿಸುವ ನಾವೆಲ್ಲ ಇಂತಹ ಒಂದು ಸಂಭ್ರಮವನ್ನು ಯಾರಿಗೆ ಶ್ರೇಷ್ಠವಾಗಿ ಸಿಗುತ್ತದೆ ಅಂದರೆ ಅದು ಸಾಧಕರಿಗೆ ಮಾತ್ರ ಸಾಧ್ಯ.
ನಾವು ನೀವು ಕಂಡಂಥ ಶ್ರೇಷ್ಠ ವ್ಯಕ್ತಿತ್ವ, ಸ್ವಾರ್ಥವಿಲ್ಲದ, ಮುಂದೆ ಬಂದರೆ ಆಯದ, ಹಿಂದೆ ಬಂದರೆ ಒದೆಯದ, ಎಂದಿಗೂ ಇನ್ನೊಬ್ಬರಿಗೆ ಕೆಟ್ಟನ್ನನ್ನು ಬಯಸದೆ ಯಾವತ್ತೂ ತ್ಯಾಗಮಯಿಯಾಗಿ ನಮ್ಮೆಲ್ಲ ನಿಮ್ಮೆಲ್ಲರ ಮಧ್ಯೆ ನಿರಂತರವಾಗಿ ಬೆಳೆದು ಬಂದಂಥ ವ್ಯಕ್ತಿ, ಬೆಳೆಯುತ್ತಿರುವಂಥ ವ್ಯಕ್ತಿ ಕೆ ಎಸ್ ನವೀನ್ ಸರ್ ಅವರು. ಪ್ರತಿದಿನ ಯೋಚನೆ ಮಾಡ್ಬೋದು ನಾವು, ಇಂಥ ಒಂದು ಸಂಭ್ರಮ ಹೊಸದುರ್ಗ ತಾಲೂಕಲ್ಲಿ ಒಬ್ಬ ಹೊಸ ವ್ಯಕ್ತಿಗೆ ನಡೆದಿತ್ತೋ ಇಲ್ಲೋ ಅದು ನನಗೆ ಗೊತ್ತಿಲ್ಲ. ಯಾಕೆ ಇದನ್ನು ಮಾಡಬೇಕು ಅಂತ ಆಲೋಚನೆ ಮಾಡಿದ್ವಿ. ಚಿನ್ನದ ಚಮಚವನ್ನೇ ಬಾಯಲ್ಲಿಟ್ಟು ಕೊಂಡು ಬೆಳೆದಂಥ ವ್ಯಕ್ತಿ, ಅಮೇರಿಕಾ ವಿದ್ಯಾಭ್ಯಾಸಗಳಿರ್ಬೋದು, ಒಡನಾಟಗಳಿರ್ಬೋದು, ಇವತ್ತಿನ ಮಕ್ಕಳ ಎಜುಕೇಷನ್ ಕೂಡ ಅಮೇರಿಕಾ. ಹಣ ಅಧಿಕಾರಕ್ಕೆ ಯಾವತ್ತೂ ಕಡಿಮೆ ಇಲ್ಲ. ಆದರೂ ಆ ಮನುಷ್ಯ ಆಲೋಚನೆ ಮಾಡಿದ್ದು ಸಾರ್ವಜನಿಕ ಜೀವನ, ಆಯ್ಕೆ ಮಾಡ್ಕೊಂಡಿದ್ದು ಸಾರ್ವಜನಿಕ ಜೀವನ. ನಾನು ನೋಡ್ದಂಗೆ ಕಳೆದ ಹತ್ತು ವರ್ಷಗಳಿಂದ ಅವರನ್ನ ಜೊತೆ ಒಡನಾಟ ಇದೆ. ಒಡ ಹುಟ್ಟಿದ ಸಹೋದರನಿಗೆ ಹೆಚ್ಚಿನ ಪ್ರೀತಿ ನನಗೆ ಕೊಟ್ಟಿದ್ದಾರೆ. ಆ ವ್ಯಕ್ತಿಯನ್ನು ನೋಡಿದಾಗ ಮನೆಯವರು ಫೋನ್ ಬೇಕಾದ್ರೆ ಎತ್ತೋದನ್ನ ಬಿಟ್ಟಿದ್ದಾರೆ ಹೊರತು ಬೇರೆಯವ್ರ ಫೋನ್ಗಳು ಎತ್ತೋದೇನು ಬಿಟ್ಟಿಲ್ಲ ಅವರು. ಬೇರೆಯವರ ಕಷ್ಟಗಳಿಗೆ ಸ್ಪಂದಿಸಿದಾರ ಹೊರತು ಮನೆಯವರ ಕಷ್ಟಗಳಿಗೆ ಬೇಗ ಏನು ಸ್ಪಂದಿಸಿಲ್ಲ. ಇವತ್ತು ನಾವು ಯಾವುದೇ ಒಬ್ಬ ನಾಯಕ ಅವರಿಗೆ ಯಾಕೆ ಈ ರೀತಿ ನಾವು ಗುರುತಿಸೋ ಕೆಲಸ ಮಾಡಬೇಕು ಅಂತ ನಾವು ಹೇಳೋದಾದರೆ, ಪ್ರತಿದಿನ ನೋಡಿ ಅವರಿಗೆ ರಾಜಕೀಯ ಜೀವನಕ್ಕೆ ಬಂದ ಮೇಲೆ, ಸಂಘಟನಾ ಜೀವನಕ್ಕೆ ಬಂದ ಮೇಲೆ ಸ್ವಂತಿಕೆಯನ್ನೂ ಇರೋದೇ ಇಲ್ಲ. ಪ್ರತಿದಿನ ಬೆಳಗ್ಗೆ ಹೋದರೆ ನಮ್ಮ ಮಕ್ಕಳಿಗೆ ಒಂದು ಸ್ಕೂಲ್ ಶೀಟ್ ಬೇಕು, ಯಾರೋ ಹಾಸ್ಪಿಟ್ಲಲ್ಲಿ ಸೇರಿದರೆ ಅವರಿಗೆ ಡಾಕ್ಟ್ರಿಗೆ ಫೋನ್ ಮಾಡಬೇಕು, ಯಾರೋ ಸ್ಟೇಷನಲ್ಲಿ ಕೂತಿದ್ದಾರೆ ಅವರನ್ನು ಬಿಡ್ಸೋಕ್ಕೆ ಫೋನ್ ಮಾಡಬೇಕು, ಯಾವುದೋ ದೇವಸ್ಥಾನ ಕಟ್ತಾ ಇದ್ದೀವಿ ಅದಕ್ಕೆ ಸಹಾಯ ಬೇಕು, ಮದುವೆ ಮಾಡ್ತಾ ಇದೀವಿ ಸಹಾಯ ಬೇಕು. ಪ್ರತಿದಿನ ಒಂದು ಕಾಮಧೇನು ರೀತಿಯಲ್ಲಿ ಅವ್ರ ಹತ್ರ ಹೋಗಿ ಲೆಟ್ರೇಟ್ ಸಮೇತ ಕೇಳ್ತಾ ಇರ್ತೀವಲ್ಲ, ನಮಗೆ ಯಾವತ್ತೂ ಅನಿಸೋದಿಲ್ಲ ಅವ್ರಿಗೇನು ನಾವು ಮಾಡಬೇಕು ಅನ್ನೋದನ್ನು. ಅದನ್ನು ನಾವಿವತ್ತು ಮಾಡ್ತಾ ಇರೋದು, ಅದನ್ನು ಆ ಗೌರವ ಕೊಡ್ತಾ ಇರೋದು.
ಇವತ್ತು ಬಿ ಜೆ ಪಿಗೆ ಅವರ ಅಧ್ಯಕ್ಷರಾದ ಮೇಲೆ ಒಂದು ದೊಡ್ಡ ಶಕ್ತಿಯನ್ನು ತಂದುಕೊಟ್ರು. ಆರು ಜನ ಎಮ್ ಎಲ್ ಎಗಳನ್ನು ಗೆಲ್ಸ್ಕೊಂಡಿದ್ರು ಅವರ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ. Chitradurga ಜಿಲ್ಲೆಯಲ್ಲಿ ಆರು ತಾಲೂಕಿನ ಎಮ್ ಎಲ್ ಎಗಳನ್ನು ಗೆಲ್ಲಿಸಿ ಅವರು ಒಳ್ಳೆಯ ಹೆಸರನ್ನ ಪಡೆದಂಥ ಒಬ್ಬ ವ್ಯಕ್ತಿ ಅಂದರೆ ಅದು ನವೀನಣ್ಣವರು ಅಂತಕ್ಕಂಥದ್ದನ್ನು ನಾವು ಯಾರೂ ಮರಿಬಾರ್ದು ಬಂಧುಗಳೇ. ಈಗಲೂ ಕೂಡ ನಮ್ಮ ಜಿಲ್ಲೆಗೆ ಏನಾದರೂ ನಾಯಕತ್ವ ಬೇಕಂದರೆ ಅದು ನವೀನಣ್ಣರ ಕಡೆಯಿಂದ ಅಂತಕ್ಕಂಥದ್ದನ್ನು ನಾವು ಮರಿಬಾರ್ದು ಬಂಧುಗಳೇ.
ಅವರಿಗೆ ಯಾವ ಹಾಂಭವನೂ ಇಲ್ಲ, ಎಲ್ಲರ ಹತ್ರನೂ ಪ್ರೀತಿ ವಿಶ್ವಾಸದಿಂದ ಬೆರೀತಕ್ಕಂಥ ಒಳ್ಳೆ ಗುಣಗಳನ್ನು ಸಂಪಾದನೆ ಮಾಡ್ಕೊಂಡ್ ಮಾಡಿರ್ತಕ್ಕಂಥ ವ್ಯಕ್ತಿ ಅಂದರೆ ನವೀನಣ್ಣವರು ಅಂತಕ್ಕಂಥದ್ದನ್ನು ನಾವು ದಯಮಾಡಿ ಮರಿಬಾರ್ದು. ಇವತ್ತು ಹೊಸದುರ್ಗ ತಾಲೂಕಿನಲ್ಲಿ ಯಾವೊಬ್ಬ ಸದಸ್ಯನೂ ಕೂಡ ವಿಧಾನ ಪರಿಷತ್ತಿಗೆ ನಿಂತ ಮೇಲೆ, ಅವರು ಗೆದ್ದ ಮೇಲೆ ನೋಡಿ, ಎರಡು ಬಾರಿ ವಿಧಾನ ಪರಿಷತ್ತಿಗೆ ಸೋತಿದ್ದಾರೆ, ಮೂರನೇ ಬಾರಿಗೆ ವಿಧಾನ ಪರಿಷತ್ ಸದಸ್ಯರಾಗಿದ್ದಾರೆ. ಯಾವ ಇದಕ್ಕೂ ಕೂಡ ಜಗ್ಗಲಿಲ್ಲ, ಅವರು ಎದೆಗುಂದಿಲ್ಲ. ಆಗನೂ ಕೂಡ ಹೇಗಿದ್ರು ಈಗನೂ ಹಂಗೆ ಇದ್ದಾರೆ. ಅಂಥ ಒಂದು ಒಳ್ಳೆ ಗುಣಗಳಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಮ್ಮ ಬಿ ಜೆ ಪಿಗೆ ನಾಯಕತ್ವ ಕೊಟ್ಟಿದ್ದಾರೆ. ಅಂಥ ಒಂದು ನಾಯಕತ್ವ ಇರ್ತಕ್ಕಂಥ ಒಬ್ಬ ವ್ಯಕ್ತಿ ಇಲ್ಲಿ ಹೊಸದುರ್ಗದಲ್ಲಿ ಏನಿವತ್ತು ಐವತ್ತನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ತುಂಬ ಸಂತೋಷ ಆಗಿದೆ. ಇವತ್ತು ಅವ್ರ ಕುಟುಂಬಕ್ಕೆಲ್ಲ ಒಳ್ಳೆಯದಾಗಲಿ. ನೈಕ್ ನವೀನಣ್ಣರು ಮುಂದೆ ರಾಜಕಾರಣದಲ್ಲಿ M L A, M P ಅನೇಕ ಹುದ್ದೆಗಳನ್ನು ಅವರು ಅನುಭವಿಸ್ಬೇಕು ಅಂತ ನಾಯಕತ್ವ ಗುಣವನ್ನು ಸಂಪಾಸ್ ಸಂಪಾದನೆ ಮಾಡ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಜಿಲ್ಲೆಯ ಏನು ನಾಯಕರುಗಳು ಬಂದಿದ್ದಾರೆ, ಎಲ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ.
ಉತ್ತಮವಾದ ವ್ಯಕ್ತಿಗಳು ಬರಬೇಕು, ಯಾರೇ ಇರಲಿ. ಇದು ಶಾಸಕರಾಗ್ತೀವಿ, ಜಿಲ್ಲಾ ಪಂಚಾಯತ್ ಮೆಂಬರ್ ಆಗ್ತೀವಿ ಅಂತಲ್ಲ, ಇದು ಪ್ರೀತಿ ಅಭಿಮಾನಕ್ಕೋಸ್ಕರ ಅಂತ ಮಾಡೋಂಥ ಶಕ್ತಿ ಇದೆ. ಇದರಲ್ಲಿ ರಾಜಕಾರಣ ನಮಗೆ ಅವಶ್ಯಕತೆ ಇಲ್ಲ. ಉತ್ತಮ ಸೇವೆ ಮಾಡಿದರೆ ಯಾರ ಸೇವೆ ಮಾಡ್ತಾ ಅವ್ರಿಗೆ ಅವಕಾಶ ಮಾಡಿಕೊಡಿ. ನನ್ನನ್ನು ಇಲ್ಲಿ ಕರೆಸಿ ಎರಡು ಮಾತ್ರ ಅವಕಾಶ ಕೊಟ್ಟಾರ ಎಲ್ಲರಿಗೂ ಹಿರಿಯರಿಗೆ ಒಂದು ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲೆ ಕಂಡಂಥ ಅತ್ಯಂತ ಉತ್ತಮ ರಾಜಕಾರಣಿ, ಶ್ರೇಷ್ಠ ರಾಜಕಾರಣಿ, ರಾಷ್ಟ್ರಮಟ್ಟದ ರಾಜಕಾರಣಿ ನಿಜಲಿಂಗಪ್ಪನವರ ಕಾಲದಲ್ಲಿ ಅವರು ಎಮ್ ಎಲ್ ಸಿ ಆಗಿದ್ದರು. ಅವರ ತಾತ, ಅವರ ಕುಟುಂಬದಿಂದ ಬಂದಂತಹ ನವೀನ್ರವರು ನಿಜವಾಗೂ ದೊಡ್ಡ ನಾಯಕತ್ವವನ್ನು ವಹಿಸಿ ನಾಯಕತ್ವವನ್ನು ನಿಭಾಯಿಸುವಂಥ ಎಲ್ಲ ಅರ್ಹತೆಯನ್ನು ಅವರು ಹೊಂದಿದ್ದಾರೆ. ಅವರು ಮುಂದಿನ ದಿನಗಳಲ್ಲಿ ನಮಗೆ ಇನ್ನೂ ಹೆಚ್ಚಿನ ಉನ್ನತ ಮಟ್ಟಕ್ಕೆ ಹೋಗಿ ನಮ್ಮ ಜಿಲ್ಲೆಯನ್ನು ಪ್ರತಿನಿಧಿಸುವಂತಹ ಒಬ್ಬ ಮಂತ್ರಿಗಳಾಗಬೇಕು, ರಾಜ್ಯವನ್ನು ಪ್ರತಿನಿಧಿಸುವಂತಹ ಮಂತ್ರಿಗಳಾಗಬೇಕು.
ಆಗ ನಮ್ಮ ಅವರ ಒಂದು ಇದಕ್ಕೆ ನಾವೆಲ್ಲ ಸರ್ಪಿ ಅರ್ಪಿಸುವಂತಹ ಒಂದು ಅಭಿಮಾನ ಅವರಿಗೆ ನಿಜವಾಗ ಅರ್ಥಪೂರ್ಣವಾಗಿರುತ್ತೆ ಹಾಗೆ ಅಂತ ಹೇಳ್ತೀವಿ. ಹಾಗೆ ನಮ್ಮ ನವೀನ್ರವರು ಅವ್ರ ಬಗ್ಗೆ ಸಾಕಷ್ಟು ಎಲ್ಲರೂ ಹೇಳಿದ್ದಾರೆ, ಎಷ್ಟು ಹೇಳಿದರೂ ಸಾಲದು ಅಂತ. ಯಾಕೆಂದರೆ ರಾಜಕಾರಣಿಗಳನ್ನು ನೋಡಿದ್ದೀವಿ, ಆದರೆ ಇಂತಹ ರಾಜಕಾರಣಿಗಳು ಅಪರೂಪದ ರಾಜಕಾರಣಿಗಳು. ನಮಗೆ ನಮ್ಮ ಜಿಲ್ಲೆಯ ಪಡೆದಿರ್ತಕ್ಕಂಥ ಅಪರೂಪದ ಸಂಘಟನಾ ಚಾತುರ್ಯವನ್ನು ಹೊಂದಿರತಕ್ಕಂಥ ಸ್ನೇಹಪರ ಜೀವಿಯಾದಂಥ ನವೀನ್ರವರು ಈಗ ಐವತ್ತನೇ ವಸಂತ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ದೇವರು ಇನ್ನೂ ಹೆಚ್ಚಿನ ಮಟ್ಟದ ಆರೋಗ್ಯವನ್ನು ಮತ್ತು ಅಧಿಕಾರವನ್ನು ಕೊಟ್ಟು ಅವರು ನಮ್ಮ ಜಿಲ್ಲೆಯ ಅತ್ಯುನ್ನತ ಸ್ಥಾನಮಾನವನ್ನು ಗಳಿಸಲಿ ಅನ್ನೋ ಒಂದನ್ನು.
ತಮಗೆಲ್ಲರಿಗೂ ಗೊತ್ತಿರೋಂತೆ ನವೀನಣ್ಣವರು ನಿಕಟಪೂರ್ವವಾಗಿ ಹಿಂದಿನ ಅವರ ಅಧ್ಯಕ್ಷ ಸ್ಥಾನದಲ್ಲಿ ಜಿಲ್ಲಾದ್ಯಂತ ಸಂಘಟನೆ ಮಾಡಿ Chitradurga ಜಿಲ್ಲೆಯಲ್ಲೇ ಒಂದು ಸುವರ್ಣಾಕ್ಷರದಲ್ಲಿ ಬಿ ಜೆ ಪಿ ಪಕ್ಷದಲ್ಲಿ ಬರೆಯುವಂಥ ಒಂದು ಕೆಲಸವನ್ನು ಮಾಡಿ ಆರು ಜನ ಶಾಸಕರನ್ನ ಗೆಲ್ಲ ಅಂತಕ್ಕೆ ಮೊದಲನೇ ಕಾರಣ ಆಗಿದ್ದಾರೆ ನಮ್ಮ ನವೀನಣ್ಣವರು ಅವತ್ತಿನ ಬಿ ಜೆ ಪಿ ಪಾರ್ಟಿಯಲ್ಲಿ. ಸಂಘಟನೆ ಮಾಡಬೇಕು ಅಂದರೆ ತಾಳ್ಮೆ ಬೇಕು, ಜ್ಞಾನ ಬೇಕು, ಶಕ್ತಿ ಬೇಕು, ಅದ್ರ ಜೊತೆಯಲ್ಲಿ ಆರ್ಥಿಕ ಶಕ್ತಿನೂ ಬೇಕು. ಇವೆಲ್ಲವನ್ನು ಒಳಗೊಂಡ ಏಕೈಕ ಸಮನ್ವಯ ಮೂರ್ತಿ ನವೀನಣ್ಣರು. ಸೊ ಈ ಈ ಸಮಾರಂಭದ ಇನ್ನೊಂದು ವಿಶೇಷ ನನಗೆ ಭಾಳ ಸಂತೋಷ ಕಂಡಿದ್ದೇನಪ್ಪ ಅಂದರೆ, ನಾವು ಅನೇಕ ಜನ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳ್ತೀವಿ, ಬೇರೆ ಬೇರೆ ರೀತಿ, ಬೇರೆ ಬೇರೆ ಜಾಗ, ಬೇರೆ ಬೇರೆ ವಿಭಿನ್ನವಾಗಿ ಮಾಡ್ಕೊಳ್ತೀವಿ. ಆದರೆ ಇವತ್ತು ವಿವಿಧ ಕ್ಷೇತ್ರಗಳಲ್ಲಿ ತನ್ನೇ ಆದ ಆದ ಸೇವೆಯನ್ನು ಸಲ್ಲಿಸಿರುವ ಐವತ್ತು ಜನಕ್ಕೆ ಅವ್ರ ಸೇವೆಯನ್ನು ಗುರುತಿಸಿ ಸನ್ಮಾನ ಇಟ್ಕೊಂತಿರೋದು ನನಗೆ ಭಾಳ ಖುಷಿಯಾದ ವಿಚಾರ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅವ್ರಿಗೆ ಭಗವಂತ ಇನ್ನೂ ಹೆಚ್ಚಿನ ಸಂಘಟನೆ ಶಕ್ತಿ ಕೊಟ್ಟು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಪಕ್ಷದಲ್ಲಿ ಉನ್ನತ ಹುದ್ದೆಗಳನ್ನು ಕೊಡಲಿ ಅಂತೇಳಿ ನನಗೆ ಈ ಕಾರ್ಯಕ್ರಮಕ್ಕೆ ಕರೆಸಿ ವಿಶೇಷವಾಗಿ ಆಹ್ವಾನಿಸಿ ಮಾತನಾಡಲು ಅವಕಾಶ ಮಾಡಿಕೊಟ್ಟ ಎಲ್ಲ ಸಮಸ್ತ ಜನರಿಗೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಅವತ್ತ ಸಹಕಾರ ವ್ಯವಸಾಯ ಸಹಕಾರ ಸಂಘನ ಕಟ್ಟಿಸಿ ನಮ್ಮ ಹಿರಿಯರಾದಂತಹ ಬ್ರಹ್ಮೈಕರಾದಂಥ ಲೇಪಾಕ್ ಸ್ವಾಮೀಜಿಗಳನ್ನು ನೇತೃತ್ವದಲ್ಲಿ ಐನೂರು ಎಕರೆ ಜಮೀನನ್ನು ಮಂಜೂರು ಮಾಡ್ಸೋಕ್ಕೆ ಕೊಡಿಕೆ ರಂಗಪ್ಪರು ಸಹ ನೇತೃತ್ವ ವಹಿಸಿ ನಿಜಲಿಂಗಪ್ಪರ ಮುಖಾಂತರ ಮಂಜೂರು ಮಾಡಿಸಿಕೊಟ್ರು. ಅದನ್ನು ನಾನು ಒಬ್ಬ ಉಪ್ಪಾರ ಸಮಾಜದ ಮುಖಂಡನಾಗಿ ನಾನು ಆ ಸ್ಮರಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಬಂಧುಗಳೇ, ಅಷ್ಟೇ ಅಲ್ಲದೆ ಅವ್ರ ತಂದೆಯರು ಸಹ ಇಲ್ಲಿ ಅವರು ಹೊಳಲ್ಕೆರೆ ತಾಲೂಕಿನ ಆದರೂ ಕೂಡ ಅವ್ರ ಹೆಚ್ಚಿನ ಒಡನಾಟ ನಮ್ಮ ಹೊಸದುರ್ಗ ತಾಲೂಕಿಗಿದೆ. ಅವ್ರ ತಂದೆ, ಅವ್ರ ಅಜ್ಜರು ಮತ್ತು ಅವ್ರ ತಂದೆಯರು ಎಲ್ಲರೂ ಸಹ ಇಲ್ಲಿ ನಮ್ಮ ಹೆಚ್ಚಿನದಾದ ಸಹ ಹೆಚ್ಚಿನದಾದ ಜನ ಸ ಎಲ್ಲ ಸಹಕಾರವನ್ನು ಮಾಡಿದ್ದಾರೆ. ಮತ್ತು ನವೀನ್ ಅಣ್ಣವರು ಮರಳಿ ಪ್ರಯತ್ನ ಮಾಡುವ ರೀತಿಯಲ್ಲಿ ಫಸ್ಟ್ನೇ ಸತಿ ಎರಡನೇ ಸತಿ ಸೋತ್ರ ತ ತನ ಮೂರನೇ ಬಾರಿ ಮತ್ತೆ ಅವರು ಎದ್ದು ಬಂದು ಗೆದ್ದು ಈ ತಾಲೂಕಿಗೆ ಹೆಚ್ಚಿನದ ಸೇವೆಯನ್ನು ಮಾಡಿದ್ದಾರೆ, ಈ ಜಿಲ್ಲೆಗೆ ಹೆಚ್ಚಿನದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಇಂತಹ ಇಂತಹ ವ್ಯಕ್ತಿಗೆ ತನು ಮನ ಮತ್ತು ರಾಜಕೀಯವಾಗಿ ಎಲ್ಲ ಯಶಸ್ಸನ್ನು ನೀಡಲಿ ಅಂತೇಳಿ ನಾನು ಸಹ ನಿಮ್ಮೆಲ್ಲರ ಪರವಾಗಿ ನಾನು ಆ ಭಗವಂತನಲ್ಲಿ ಬೇ ಕೇಳಿಕೊಳ್ತಾ ನಾನು.
ರಾಜಕಾರಣದಲ್ಲಿ ನಿರಂತರವಾಗಿ ಶ್ರಮಪಟ್ಟಂಥ ವ್ಯಕ್ತಿ, ಎರಡು ಬಾರಿ ಸೋತು ಮೂರನೇ ಬಾರಿ ತನ್ನನ್ನು ಪಣಕ್ಕಿಟ್ಟಂತಹ ಒಬ್ಬ ಕ್ರಿಯಾಶೀಲ ರಾಜಕಾರಣಿ ಒಂದು ಹುಟ್ಟುಹಬ್ಬವನ್ನು ಆಚರಿಸ್ಕೊಂತ ಇದ್ದಾರೆ. ಈ ಉದ್ದೇಶ ಆದ್ರೂ ಏನಿರುತ್ತೆ? ಏನೂ ಇಲ್ಲ. ನಿಮ್ಮೊಟ್ಟಿಗೆ ಬದುಕಿದ್ದೀನಿ, ನಾಳೆಗೂ ನಿಮ್ಮೊಟ್ಟಿಗೆ ಬದುಕ್ತೀನಿ ಅನ್ನೋದೇ ಅವ್ರದ್ದು ಆಶಾವಾದ. ಆ ನಿಟ್ಟಿನಲ್ಲಿ ತನ್ನ ಹುಟ್ಟಿದಬ್ಬವನ್ನು ಆಚರಿಸ್ ಆಚರಣೆ ಮಾಡ್ಕೊಂತ ಇದ್ದಾರೆ. ನವೀನಣ್ಣ ಅವರು ಮೂರನೇ ಬಾರಿ ಚುನಾವಣೆ ನಿಂತ್ಕೊಂಡಾಗ ನಾನು ಉತ್ಪ್ರೇಕ್ಷೆಗೆ ಹೇಳ್ತಿಲ್ಲ, ಇಲ್ಲಿ ದೊಡ್ಡಗಟ್ಟು ದ್ಯಾಮಣ್ಣವ್ರು ಕೂತಿದ್ದಾರೆ, ಬಹಳಷ್ಟು ಜನ ಹೇಳಿದ್ದಾರೆ. ಮಾಡೋದಕೆರೆ ಹೋಬಳಿಯ ಜವಾಬ್ದಾರಿಯನ್ನು ಕೊಟ್ಟಿದ್ದರು ನಮಗೆ. ಸರಿಸುಮಾರು ಅರವತ್ತೇಳು ಜನ ಗ್ರಾಮ ಪಂಚಾಯತ್ ಸದಸ್ಯರ ಅಧ್ಯಕ್ಷರೊಳಗಾಗಿ ಅರವತ್ತೇಳು ಜನಕ್ಕೂ ಕಾಲಿಗೆ ಬಿದ್ದು ಓಟ್ ಕೇಳಿದ್ದೀನಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅನ್ಸುತ್ತೆ. ಒಬ್ಬ ಕಾರ್ಯಕರ್ತನಾಗಿ ನನ್ನ ಜವಾಬ್ದಾರಿ ಏನು ಅನ್ನೋದನ್ನು ನಾನು ಪ್ರಾಮಾಣಿಕವಾಗಿ ಮಾಡಿ ಅವತ್ತಿನ ದಿನ ನವೀನಣ್ಣ ಅವರ ಗೆಲುವಿಗೆ ನಾವೆಲ್ಲರ ಸಹಕಾರ ಇತ್ತು ಅನ್ನೋದನ್ನು ಹೆಮ್ಮೆ ಅಂತ ಹೇಳ್ಕೊಳ್ತಾ, ರಾಜಕಾರಣ ಅಂತಕ್ಕಂಥದ್ದು ನಿಂತ ನೀರಲ್ಲ. ಇವತ್ತು ನಾನಿರ್ಬೋದು, ನನ್ನ ಜಾಗಕ್ಕೆ ಇನ್ನೊಬ್ರು ಬರ್ಬೋದು. ಯಾರು ಜನರೊಟ್ಟಿಗೆ ಬದುಕ್ತಾನೋ, ಜನರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾನೋ ಅಂತಹ ಒಬ್ಬ ವ್ಯಕ್ತಿ ಮುಂದೊಮ್ಮೆ ಒಬ್ಬ ಕ್ರಿಯಾಶೀಲ ರಾಜಕಾರಣಿ ಆಗ್ಲಿಕ್ಕೆ ಬೆಳಲಿಕ್ಕೆ ಸಾಧ್ಯ ಆಗುತ್ತೆ. ಯಾವುದೇ ವೇದಿಕೆಗಳು ಹೇಳೋದ್ರ ಜೊತೆಗೆ ನಾನು ನನ್ನನ್ನು ನಂಬಿದಂತಹ ಕಾರ್ಯಕರ್ತರಿಗೆ ಏನು ಕೊಡುಗೆಯನ್ನ ಕೊಡ್ತೀನಿ ಅನ್ನೋದನ್ನ ನಾನು ಮನಗಣಬೇಕು. ಜಾತಿಯನ್ನ ಬಿಟ್ಟು ರಾಜಕಾರಣ ಮಾಡುವಂತ ವ್ಯಕ್ತಿತ್ವ ಇರ್ತಕ್ಕಂಥವ್ರು ನಿಜವಾಗ್ಲೂ ಕೂಡ ಯಾವತ್ತಾದ್ರೂ ಒಂದ್ ದಿವಸ ಯಶಸ್ಸಿನ ದಡಕ್ಕೆ ಸೇರ್ತಾರೆ ಅಂತೇಳಿ ನವೀನಣ್ಣರ ಉಜ್ವಲ ಭವಿಷ್ಯಕ್ಕೆ ಶುಭವನ್ನು ಹರಸ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ರಾಜ್ಯದಲ್ಲೇ ಒಂದು ಆ, ಸುದ್ದಿಯನ್ನ ಹವಾ ಎಬ್ಬಿಸಿದ್ರು. ಅದು ಹೇಗೆ ಅಂದ್ರೆ, ಅವ್ರ ಅಧ್ಯಕ್ಷ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಅವರ ಸಂಘಟನೆ ಆಗಿತ್ತು ಅಂದ್ರೆ, ಗ್ರಾಮೀಣ ಪ್ರದೇಶದಲ್ಲಿ ವಾಸ್ತವ ಹೂಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಅವತ್ತು ಪ್ರಾರಂಭ ಮಾಡಿದ್ರು. ಗ್ರಾಮೀಣ ಪ್ರದೇಶದಲ್ಲಿ ವಾಸ್ತವ ಹೂಡ್ತಕ್ಕಂಥ ಸಂದರ್ಭದಲ್ಲಿ ಅವರವತ್ತು ಆ ಸಹ ಜಿಲ್ಲಾಧ್ಯಕ್ಷ ಆಯಿತು ಸಹ ನಮ್ಮ ಹಳ್ಳಿಗೆ ಬಂದು ಆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಮನೆಯಲ್ಲಿ ವಾಸ್ತವವನ್ನು ಹೂಡಿ, ಅಲ್ಲೇ ಊಟವನ್ನು ಮಾಡಿ, ಅಲ್ಲೇ ಪಕ್ಷದ ಸಂಘಟನೆ ಮಾಡಿ ಅಷ್ಟು ಹೋರಾಟ ಮಾಡಿದ್ರಿಂದ ಅವತ್ತು ಆ ಸಾಧನೆಯನ್ನು ಮಾಡೋಕ್ಕೆ ಅವರಿಗೆ ಸಾಧ್ಯವಾಯಿತು. ಅವತ್ತೇನಾದರೂ ಈ ನಮ್ಮ ಜಿಲ್ಲೆಯಲ್ಲಿ ಮೂರು ಜನರಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಅವ್ರಿಗೇನಾದರೂ ಎಮ್ ಎಲ್ ಎ ಟಿಕೆಟ್ ಯಾವುದೇ ಕ್ಷೇತ್ರದಲ್ಲಿ ಕೊಟ್ಟಿದ್ರೆ ಅವರು ಸೆಂಚುರಿಯನ್ನು ಹೊಡೆದು ಅವತ್ತಲೇ ಎಮ್ ಎಲ್ ಎ ಆಗ್ತಿದ್ರು, ಅವ್ರು ಸೋಲ್ತಿರಲಿಲ್ಲ ಎಮ್ ಎಲ್ ಸಿಯಲ್ಲಿ. ಅಂತ ಒಂದು ಅವಕಾಶ ಅವ್ರಿಗಿತ್ತು. ಆದರೆ ಅದು ಅವಕಾಶ ಆಗಲಿಲ್ಲ. ಅಂತ ಸಂದರ್ಭ ಮುಂದಿನ ದಿನಗಳಲ್ಲಿ ಬರಲಿ ಅಂತ ಅವ್ರಿಗೆ ಆಶಿಸಿಸ್ತಾ.
ನಮ್ಮ ಮನೆಯಲ್ಲಿ ನಾನು ಮೂರು ಜನ ಹೆಣ್ಮಕ್ಳಾದ್ಮೇಲೆ ಹುಟ್ಟಿದವನು, ನಾನು ನಾಲ್ಕನೇ ಮಗು ನಮ್ಮ ತಂದೆ ತಾಯಿಗೆ.
ಸಹಜವಾಗಿ ಮೂರು ಜನ ಹೆಣ್ಮಕ್ಳು ಆದ ನಂತರ ಒಂದು ಗಂಡು ಮಗು ಹುಟ್ಟಿದೆ ಅಂತೇಳಿ ನಮ್ಮ ಇಡೀ ಕುಟುಂಬದಲ್ಲಿ ಭಾಳ ಸಂತೋಷ ಆಗಿತ್ತು. ಸಂತೋಷ ನಮ್ಮ ಅಜ್ಜ ಏನು ಕೊಟ್ಟಿಗೆ ರಂಗಪ್ಪನವ್ರ ಕುಟುಂಬದವರು ಅಂತ ಈಗೆಲ್ಲ ಭಾಳಷ್ಟು ಜನ ಮಾತನಾಡಿದವ್ರು ಹೇಳಿದ್ರು. ನಮ್ಮ ಅಜ್ಜನಿಗೆ ಆ ಸಂದರ್ಭದಲ್ಲಂತೂ ಭಾಳಷ್ಟು ಸಂತೋಷ ಆಗಿ, ನಾನು ನನ್ನ ತಾಯಿಯ ಊರು ಬೆಂಗಳೂರಾಗಿದ್ದರಿಂದ ನಮ್ಮ ತಾಯಿ ತವ್ರ ಮನೆಯಲ್ಲಿ ನಾನು ಅಲ್ಲೇ ಹುಟ್ಟಿದ್ದೆ. ಬೆಂಗಳೂರಿನಿಂದ ಮೊದಲನೇ ಬಾರಿಗೆ ನಾನು ಮನೆಗೆ ಬರಬೇಕು ಅಂತಂದಾಗ ನಾನು ಮೂರು ತಿಂಗಳು ಮಗು. ಆ ಮೂರು ತಿಂಗಳು ಮಗುನ ಅವ್ರು ಕರ್ಕೊಂಬಂದಿದ್ದು ಎಲ್ಲಿ ಅಂತಂದರೆ ಹೊಸದುರ್ಗ ತಾಲೂಕಿಗೆ. ನಾನು ಮೊದಲೇ ಬಂದಿದ್ದು ಹೊಸದುರ್ಗ ತಾಲೂಕಿಗೆ. ಹೊಸದುರ್ಗ ತಾಲೂಕ್ ಮೂಲಕ ನಾನು Chitradurga ದ ಮನೆಗೆ ಹೋಗಿದ್ದು. ನನ್ನನ್ನು ಮೂರು ತಿಂಗಳು ಮಗುವನ್ನ ಸ್ವಾಗತ ಮಾಡೋದಕ್ಕೋಸ್ಕರ ಅನೇಕ ಜನ ನಮ್ಮ ಅಜ್ಜನ ಆಗಿನ ಕಾಲದ ಸ್ನೇಹಿತರು, ಅವ್ರ ಜೊತೆಗೆ ಆತ್ಮೀಯರಾಗಿದ್ದಂಥ ನೂರಾರು ಜನ, ನನಗಿನ್ನೂ ಕೂಡ ನಮ್ಮ ತಂದೆ ಮತ್ತು ನಮ್ಮ ತಾಯಿ ಹೇಳ್ದಂಥ ಜ್ಞಾಪಕ ಇದೆ. ಕೆಲ್ಲೋಡು ಏನು ಇವತ್ತು ಬ್ರಿಡ್ಜ್ ಇದೆ, ಕೆಲ್ಲೋಡು ಬ್ರಿಡ್ಜ್ ಹತ್ರ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ಸೇರಿ ಮೂರು ತಿಂಗಳು ಪಾಪುನ ಸ್ವಾಗತ ಮಾಡೋದಕ್ಕೋಸ್ಕರ ಇಡೀ ತಾಲೂಕಿನ ಜನ ಸೇರಿ ನನಗೆ ಅವತ್ತು ಆಶೀರ್ವಾದ ಮಾಡಿ ಸ್ವಾಗತವನ್ನು ಮಾಡಿ ನಾನು ಕೆಲ್ಲೋಡ್ ಮೂಲಕ ಹೊಸದುರ್ಗ ಪಟ್ಟಣಕ್ಕೆ ಬಂದು ಇಲ್ಲಿ ನನಗೆ ಅನೇಕ ಜನ ಹಿರಿಯರು ನನ್ನನ್ನು ನೋಡಿ ಅವತ್ತು ಆಶೀರ್ವಾದ ಮಾಡಿ ಇಲ್ಲಿಂದ ನಮ್ಮ ಸ್ವಂತ ಗ್ರಾಮ ಎನ್ ಜಿ ಹಳ್ಳಿಗೆ ಹೋಗಿ ನಾನು ದೇವಸ್ಥಾನಕ್ಕೆ ಹೋಗೋಂಥದ್ದು. ಹಾಗಾಗಿ ನನ್ನ ಮೂಲ ಪ್ರಯಾಣ ಸ್ಟಾರ್ಟ್ ಆಗಿದ್ದೆ ನಾನು ಹೊಸದುರ್ಗ ತಾಲೂಕಿನ ಈ ಕೆಲ್ಲೋಡ್ ಭಾಗದಿಂದ ನಾನು ಬೆಂಗಳೂರಿನಿಂದ ಬಂದು Chitradurga ಕ್ಕೆ ಹೋಗಿರೋ ಅಂಥದ್ದು. ಹಾಗಾಗಿ ಬಹುತೇಕ ಇವತ್ತು ಅಭಿಮಾನದ ಅಪ್ಪುಗೆ ಸುವರ್ಣ ಸಂ ಸಂಭ್ರಮ ಅಂತ ಏನು ಮಾಡ್ತಾ ಇದ್ದಾರಲ್ಲ, ಆ ಅಪ್ಪುಗೆ ನಾನು ಇಡೀ ಹೊಸದುರ್ಗ ತಾಲೂಕನ್ನೇ ಅಪ್ಪುಗೆ ಮಾಡ್ಕೊಂಡಿದ್ದೀನೇನೋ ಅನ್ನೋ ಅಷ್ಟು ಸಂತೋಷದ ಸಂಭ್ರಮ ಇವತ್ತಾಗ್ತಾ ಇದೆ. ಬಂಧುಗಳೇ, ನಾನು ರಾಜಕಾರಣವಾಗಲಿ ರಾಜಕೀಯ ಆಗಲಿ ನಾನು ಮಾತಾಡೋದಕ್ಕೆ ಹೋಗೋದಿಲ್ಲ, ಯಾಕಂದ್ರೆ ಇದು ಮಾಡುವಂಥ ಮಾತಾಡುವಂಥ ವೇದಿಕೆನೂ ಕೂಡ ಅಲ್ಲ. ಆದರೆ ಒಂದನ್ನು ನಾನು ನಿಮ್ಮ ಮುಂದೆ ಗಟ್ಟಿಯಾಗಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾನು ಯಾವುದೇ ಕೆಲಸವನ್ನ ಕೈಗೆತ್ಕೊಂಡ್ರೆ ಆ ಕೆಲಸ ಗುರಿ ಮುಟ್ಟೋ ತನಕ ನಾನು ಅದನ್ನು ಅಲ್ಲಿ ಹಿಂದೆ ಸರಿಯುವಂಥ ವ್ಯಕ್ತಿನೇ ಅಲ್ಲ ನಾನು. ಅದು ಎಷ್ಟೇ ಚಿಕ್ಕ ಕೆಲಸ ಆಗಿರ್ಬೋದು, ಎಷ್ಟೇ ದೊಡ್ಡ ಕೆಲಸ ಆಗಿರ್ಬೋದು, ಆ ಕೆಲಸವನ್ನು ನಾನು ಸಾಧನೆ ಮಾಡೋ ತನಕ ಹಗಲು ರಾತ್ರಿ ಶ್ರಮ ಪಟ್ಟಾದರೂ ಕೂಡ ನಾನು ಆ ಗುರಿಯನ್ನು ತಲುಪುವಂಥದಕ್ಕೆ ಪ್ರಯತ್ನವನ್ನು ನಾನು ಮಾಡ್ತೇನೆ. ಆ ಪ್ರಯತ್ನ ಮಾಡ್ತಾ ಇರೋದು ಕಾರಣ ಏನು ಅಂತಂದರೆ, ನನ್ನ ವೈಯಕ್ತಿಕಕ್ಕೋಸ್ಕರ ನಾನು ಏನೂ ಮಾಡಲಿಲ್ಲ. ನನ್ನ ಜೀವನದಲ್ಲಿ ನಮ್ಮ ಹಿರಿಯರ ಆಶೀರ್ವಾದದಿಂದ ನಾನು ಭಾಳಷ್ಟು ಉತ್ತಮಸ್ಥವಾಗಿರುವಂಥ ಕುಟುಂಬದಲ್ಲೇ ಬೆಳೆದಿರೋವಂಥ ಕಾರಣಕ್ಕೋಸ್ಕರ ನನ್ನ ಕಾಲನ್ನು ನೆಲದ ಮೇಲೆ ಹಿಡ್ದಲೇ ಇರುವಂಥ ರೀತಿ ನನ್ನ ಮಗು ಇದ್ದಾಗಿಂದ ಬೆಳೆಸಿದಂಥದ್ದು. ಆದರೆ ಕಾಲಕ್ರಮೇಣ ನಾನು ಜನರ ಮಧ್ಯೆ ಓಡಾಟ ಪ್ರಾರಂಭ ಮಾಡಿದಾಗ ಗೊತ್ತಾಯಿತು ಜನರ ಬದುಕು ಇವತ್ತು ಎಷ್ಟು ಕಷ್ಟ ಆಗಿದೆ. ಒಬ್ಬ ಅಧಿಕಾರಿ ಹತ್ರ ಹೋದರೆ ಕೆಲಸ ಮಾಡಿಸ್ಕೊಳ್ಳೋದಕ್ಕೆ ಎಷ್ಟು ಕಷ್ಟ ಇದೆ, ಒಂದು ಗ್ರಾಮ ಪಂಚಾಯತಿಯಲ್ಲಿ ಕೆಲಸ ಮಾಡಿಸ್ಕೋಬೇಕು ಅಂತಂದರೆ ಎಷ್ಟು ಕಷ್ಟ ಇದೆ, ತಾಲೂಕು ಆಫೀಸಿಗೆ ಬಂದರೆ ಕಷ್ಟ ಎಷ್ಟಿದೆ, ಪೊಲೀಸ್ ಸ್ಟೇಷನ್ಗೆ ಹೋದರೆ ಕಷ್ಟ ಎಷ್ಟಿದೆ, ಅದೇ ರೀತಿ ಆಸ್ಪತ್ರೆಗೆ ಹೋದರೆ ಎಷ್ಟು ತೊಂದರೆಗಳಿದೆ, ಮತ್ತು ಯಾವ್ದಾದ್ರು ಒಬ್ಬ ಅಧಿಕಾರಿ ನಾವು ಮಾತಾಡಿಸ್ಬೇಕು ಅಂತಂದರೆ ಎಷ್ಟು ಶ್ರಮ ಆಗುತ್ತೆ, ಎಷ್ಟು ನೋವಾಗುತ್ತೆ ಅಂತೇಳಿ ನನಗೆ ಗೊತ್ತಾಯ್ತು. ಹಾಗಾಗಿ ನಾನು ತೀರ್ಮಾನ ಮಾಡಿ, ನಾನು ಎಷ್ಟೇ ಶ್ರೀಮಂತ ವ್ಯಕ್ತಿಯಾಗಿ ನಾನು ದುಡಿದ್ರೆ ಅದು ನನಗಾಗತ್ತೆ, ನಾನು ದುಡ್ದಂಥ ದುಡ್ಡು ನನ್ನ ಮನೆಯವರು ನನ್ನ ಮಕ್ಕಳು ಅದನ್ನು ಅನುಭವಿಸ್ಬೋದು. ಆದರೆ ನಾನು ಸಾರ್ವಜನಿಕ ಬದುಕಲ್ಲಿ ಬಂದು ನನ್ನ ದುಡಿಮೆಯನ್ನು ಮಾಡಿದ್ರೆ ಆ ದುಡಿಮೆಯ ಫಲ ಸಾರ್ವಜನಿಕರಿಗೆ ಸಿಗುತ್ತೆ, ಜನರಿಗೆ ಸಿಗುತ್ತೆ ಅಂತೇಳಿ ನಾನು ಸಾರ್ವಜನಿಕ ಬದುಕಿಗೋಸ್ಕರ ಬಂದೆ. ಸಾರ್ವಜನಿಕರ ಮಧ್ಯೆ ಇರಬೇಕು, ಅವರ ಕಷ್ಟಗಳಿಗೆ ಸೇವೆಯನ್ನು ಮಾಡಬೇಕು, ನನ್ನ ಕೈಲಾದಂಥ ರೀತಿಯಲ್ಲಿ ಅವರ ಪರವಾಗಿ ನಾನು ಗಟ್ಟಿಯ ಧ್ವನಿಯಾಗಿ ನಿಲ್ಲಬೇಕು ಅಂತೇಳಿ ಕಳೆದ ಹದಿನೈದು ವರ್ಷಗಳಿಂದ ನಿರಂತರವಾಗಿ ನಾನು ಹಿಂದುತ್ವದ ವಿಶ್ವಾಸವನ್ನಿಟ್ಟು, ಏನು ಭಾರತೀಯ ಜನತಾ ಪಾರ್ಟಿ ಇವತ್ತು ಹಿಂದುತ್ವದ ಮೇಲೆ ಇಡೀ ದೇಶಾದ್ಯಂತ ಹಿಂದುತ್ವದ ಒಂದು ಜಾಗೃತಿಯನ್ನು ಮಾಡಿದೆ ಅಂತ ಒಂದು ಪಕ್ಷದ ನಿಷ್ಠಾವಂತ ಕಾರ್ಯಕರ್ತನಾಗಿ, ಶಿಸ್ತಿನ ಸಿಪಾಯಿಯಾಗಿ ನಾನು ಕೆಲಸ ಮಾಡಿ ಇವತ್ತು ರಾಜ್ಯ ಕಾರ್ಯದರ್ಶಿಯಾಗಿ, ವಿಧಾನ ಪರಿಷತ್ತಿನ ಸದಸ್ಯ ಶಾಸಕನಾಗಿ ನಿಮ್ಮ ಮುಂದೆ ನಾನು ನಿಂತಿದ್ದೇನೆ. ಬಂಧುಗಳೇ, ಇವತ್ತು ನಾನು ಶಾಸಕ ಆಗಿ ಕಳೆದ ಎರಡೂವರೆ ವರ್ಷಗಳಲ್ಲಿ ಅನೇಕ ರೀತಿಯಾದಂಥ ಕೆಲಸಗಳನ್ನು ನಾನು ಮಾಡ್ತಾ ಬಂದಿದ್ದೇನೆ. ತಮ್ಮೆಲ್ಲರೂ ಕೂಡ, ಯಾಕಂದ್ರೆ ನಿಮಗೆ ನಿರಂತರವಾಗಿ ನಾನು ಸಿಗ್ತಾ ಇರ್ಬೋದು, ಸಿಗ್ದಲೇ ಇರ್ಬೋದು, ಆದರೆ ನನ್ನ ಜವಾಬ್ದಾರಿ ಏನು ನಾನು ಶಾಸಕನಾಗಿ ನನಗೆ ಸಿಕ್ಕಿದೆ, ಗ್ರಾಮ ಪಂಚಾಯತಿಯ ಸದಸ್ಯರ ಆಶೀರ್ವಾದದಿಂದ ನಾನೇನಿವತ್ತು ಸದಸ್ಯ ಆಗಿದ್ದೇನೆ, ಆ ಅಧಿಕಾರವನ್ನು ನಾನು ಸಂಪೂರ್ಣವಾಗಿ ಒಳ್ಳೆ ಉದ್ದೇಶಕ್ಕೆ ಬಳಸಬೇಕು ಅಂತೇಳಿ ನಾನು ಪ್ರಾಮಾಣಿಕವಾಗಿ ಹೇಳ್ತೇನೆ. ನಾನು ಕಳೆದ ಎರಡೂವರೆ ಮೂರು ವರ್ಷದಿಂದ ನಾನು ಯಾವುದೇ ಪತ್ರಕ್ಕೂ ಕೂಡ, ಯಾವುದೇ ಕೆಲಸಕ್ಕೂ ಕೂಡ, ಯಾರಿಂದನೂ ಕೂಡ ಒಂದೇ ಒಂದು ರೂಪಾಯಿನೂ ಕೂಡ ಪಡೆದಲೇ ನಾನು ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೇನೆ. ಮತ್ತು ಮುಂದೆನೂ ಕೂಡ ನನ್ನ ಬದುಕಿನ ಉದ್ದಕ್ಕೂ ನನ್ನ ಸಾರ್ವಜನಿಕ ಜೀವನದಲ್ಲಿ ಭ್ರಷ್ಟಾಚಾರ ಅನ್ನುವಂಥ ಪದ ನನ್ನ ಹತ್ರ ಸುಳಿಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ನಾನು ರಾಜಕಾರಣ, ಶುದ್ಧ ರಾಜಕಾರಣವನ್ನು ನಾನು ಮಾಡ್ತೇನೆ.
ಇವತ್ತು ಗ್ರಾಮ ಪಂಚಾಯತಿಯ ಸದಸ್ಯರು ನನಗಿಟ್ಟಂಥ ಪ್ರೀತಿ ಗೌರವಕ್ಕೋಸ್ಕರ ಇಡೀ ದೇಶದಲ್ಲೇ ಇಡೀ ದೇಶದಲ್ಲೇ ಎಲ್ಲೂ ಕಟ್ಟದಲ್ಲೇ ಇರುವಂಥ ಒಂದು ಮಾದರಿ ಗ್ರಾಮ ಪಂಚಾಯತಿ ಕಾರ್ಯಾಲಯವನ್ನು ಸುಮಾರು ಒಂದೂವರೆ ಕೋಟಿಯಷ್ಟು ಹಣವನ್ನು ಖರ್ಚು ಮಾಡಿ ನಾನು ಹೊಸದುರ್ಗ ತಾಲೂಕಿನ ಮತ್ತೋಟ್ನಲ್ಲಿ ಪ್ರಾರಂಭ ಮಾಡುವಂಥದಕ್ಕೆ ಶಂಕುಸ್ಥಾಪನೆಯನ್ನು ಮಾಡ್ತಾ ಇದ್ದೇನೆ. ಇಡೀ ದೇಶದಲ್ಲಿ ಆ ರೀತಿಯಾದಂಥ ಒಂದು ಕಾರ್ಯಾಲಯ ಇಲ್ಲ. ಆ ಥರದ ಕಾರ್ಯಾಲಯಗಳನ್ನು ನನ್ನ ಆರು ವರ್ಷಗಳ ಅವಧಿಯಲ್ಲಿ ಹತ್ತು ಕಡೆಗಳಲ್ಲಿ ನಿರ್ಮಾಣ ಮಾಡಬೇಕು ಅಂತ ಆಲೋಚನೆಯನ್ನು ಮಾಡಿ ಮೊದಲನೇ ಕಟ್ಟಡದ ಶಂಕುಸ್ಥಾಪನೆಯನ್ನು ನಮ್ಮ ಪಕ್ಷದ ಅತ್ಯಂತ ಹಿರಿಯರು ಮತ್ತು ಹೋರಾಟಗಾರರು ಚಿದಾನಂದಪ್ಪನವರ ಸ್ವಂತ ಊರಿನಲ್ಲಿ ಕಟ್ಟಬೇಕು ಅನ್ನುವಂಥ ನಿರ್ಣಯವನ್ನು ನಾನು ಮಾಡಿದ್ದೇನೆ. ಮತ್ತು ಆ ಒಂದು ಏನು ಕಾರ್ಯಾಲಯದ ಮೂಲಕ ನಾನು ಯಾವ ರೀತಿ ನನ್ನ ಋಣವನ್ನು ಗ್ರಾಮ ಪಂಚಾಯತಿಯ ಸದಸ್ಯರಿಗೆ ಆ ಒಂದು ಸದಸ್ಯರ ಬೆಂಬಲದಿಂದ ನಾನು ಗೆದ್ದಿದ್ದೇನೆ, ಅವ್ರಿಗೆ ತೀರಿಸುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಮತ್ತು ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರೂ ಕೂಡ ನಾನು ಸ್ಪಷ್ಟವಾಗಿ ನನ್ನ ಸಂದೇಶವನ್ನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ನಾನು ಮುಂದಿನ ದಿನಗಳಲ್ಲಿ ಗಟ್ಟಿಯಾಗಿ ಹೊಸದುರ್ಗದಲ್ಲಿ ನಿಂತು ನಾನು ನಿಮ್ಮೆಲ್ಲರ ಪರವಾಗಿ ಕೆಲಸವನ್ನು ನಾನು ಮಾಡ್ತೇನೆ. ಹೊಸದುರ್ಗದ ನನ್ನ ಕಾಯಕ ಕ್ಷೇತ್ರವನ್ನು ಮಾಡಿ, ಕಾಯಕ ಕ್ಷೇತ್ರವನ್ನಾಗಿ ಮಾಡಿ ವಾರದ ಮೂರು ದಿನ ಹೊಸದುರ್ಗದ ಹಳ್ಳಿ ಹಳ್ಳಿಗಳಿಗೆ ಪ್ರಯಾಣವನ್ನು ಮಾಡಿ, ಪ್ರವಾಸವನ್ನು ಮಾಡಿ, ತಾಲೂಕು ಆಫೀಸ್ನಿಂದ ಕೂತು ಇಲ್ಲಿ ಬರುವಂಥ ಜನರ ಕಷ್ಟಗಳನ್ನು ಕೇಳಿ, ಬಂದಂಥ ಜನರ ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಎಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ. ಸದಾ ಇಲ್ಲಿರ್ತೇನೆ. ಮತ್ತು ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ, ಯಾಕಂದರೆ ಯಾವುದೇ ಒಂದು ಸ್ಥಾನ ಬೇಕು ಅಂತಂದರೆ ಅದು ಅಪೇಕ್ಷೆ ಪಟ್ಟರೆ ಅಷ್ಟೇ ಸಿಗೋದಿಲ್ಲ, ಜನರ ಆಶೀರ್ವಾದ ಇದ್ರೆ ಅಷ್ಟೇ ಸಿಗೋದು. ಇಲ್ಲ ಅಂತಂದರೆ ನೀವು ಏನು ಮಾಡಿದ್ರು ಕೂಡ ಗೆಲ್ಲೋದಕ್ಕಾಗೋದಿಲ್ಲ. ನಾನು ಹಾಗಾಗಿ ನಾನು ಏನನ್ನು ಕೂಡ ನಿಮ್ಮ ಮುಂದೆ ಹೇಳಿ ನನ್ನ ಭವಿಷ್ಯದ ವಿಷಯಗಳನ್ನು ಹೇಳಿ ನಾನು ಏನೂ ಮಾಡೋದಕ್ಕೆ ಹೋಗೋದಿಲ್ಲ. ಮೊದಲು ನಾನು ಮಾಡುವಂಥದ್ದು ಈ ತಾಲ್ಲೂಕಿನ ಜನರ ಪ್ರೀತಿಯನ್ನು, ಮನಸ್ಸನ್ನು ಗೆಲ್ಲುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಕಷ್ಟಗಳಿಗೆ ಮೊದಲು ಸ್ಪಂದಿಸ್ತೇನೆ, ನಿಮ್ಮ ನಿಮ್ಮ ನೋವುಗಳಿಗೆ ನಾನು ಸ್ಪಂದಿಸುವಂಥ ಕೆಲಸವನ್ನು ನಾನು ಮೊದಲು ಮಾಡ್ತೇನೆ. ಆಮೇಲೆ ನೀವು ನಿರ್ಣಯ ಮಾಡಿ ನವೀನ್ ನಿಮಗೆ ಬೇಕೋ ಅಥವಾ ಬೇಡೋ ಅನ್ನೋವಂಥದ್ದು ಈ ತಾಲೂಕಿನ ಜನ ನಿರ್ಣಯ ಮಾಡಲಿ ಅನ್ನೋಂಥ ವಿಷಯವನ್ನು ನಾನು ನಿಮಗೆ ಬಿಡ್ತೇನೆ.
Gvtv, ಇದು ನಿಮ್ಮ ಧ್ವನಿ.